ಬೆಳಿಗ್ಗೆ ನಾನು ಇಲ್ಲಿ ಬಂದ ಮೇಲೆ ನಮ್ಮ ಲೋಕಸಭಾ ಸದಸ್ಯರು ಯದುವೀರ್ ಮಹಾರಾಜರು, ನಮ್ಮ ಹಿರಿಯ ನಾಯಕರುಗಳಾದ ಸನ್ಮಾನ್ಯ GT ದೇವೇಗೌಡರು, ಸನ್ಮಾನ್ಯ ತನ್ವೀರ್ ಸೇಠ್ ಅವರು, ಸನ್ಮಾನ್ಯ ಶ್ರೀ ವತ್ಸ ಅವರು ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ತಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ, ಮಾಧ್ಯಮದ ಸನ್ಮಿತ್ರರು. ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿಗಳಾಗಿ ಮೂರನೇ ಬಾರಿಗೆ ಅಧಿಕಾರ ವಹಿಸ್ಕೊಂಡ ಮೇಲೆ ನಾನು ರೈಲ್ವೆ ಮತ್ತು ಜಲಶಕ್ತಿಯ ಮಂತ್ರಿಯಾಗಿ, ರಾಜ್ಯ ಮಂತ್ರಿಯಾಗಿ ನನ್ನ ನೇಮಕ ಮಾಡಿದ ಮೇಲೆ ಅವ್ರ ಮನೆಯಲ್ಲಿ ಒಂದು ಸಭೆಯನ್ನು ಮಾಡ್ತಾರೆ. 2 ಸಭೆಗಳಾಗಿದೆ ತನ್ವೀರ್ ಸಾಹೇಬರು. 24 ಜನ MOS ಏನಿದ್ದೀವಿ ರಾಜ್ಯ ಮಂತ್ರಿಗಳನ್ನ, ಪ್ರತಿಯೊಬ್ಬ ಮಂತ್ರಿಯನ್ನು ಕರೆದು ಸುಮಾರು 1.5-2 ಗಂಟೆಗಳ ಕಾಲ ಯಾವ ರೀತಿ ನಡೀತಾ ಇದ್ದೀರಿ, ಏನು ಮಾಡ್ತಾಯಿದ್ದೀರಿ, ನಿಮ್ಮ ಇಲಾಖೆ ಏನು, ನಿಮ್ಮ ಮಂತ್ರಿಗಳು ಕ್ಯಾಬಿನೆಟ್ ಮಂತ್ರಿಗಳು ಕೋಪರೇಟ್ ಮಾಡ್ತಾವ್ರಾ ಇಲ್ವಾ, ಯಾವ್ಯಾವ ವಿಚಾರಗಳನ್ನು ನೀವು ಕೈಗೆತ್ಕೊಂಡು ಜನರ ಮಧ್ಯದಲ್ಲಿ ಹೋಗ್ತಾ ಇದ್ದೀರಾ, ಹೀಗೆಲ್ಲ ಹೇಳಿ ನನಗೆ ಕರೆದ್ಬಿಟ್ಟು ಪದೇ ಪದೇ ನೀನು ಭಾಷೆ ಭಾಷೆ ಅಂತ್ಯ, ಯಾವ ಭಾಷೆಯೂ ಕೂಡ ಇದು ಕಾಮನ್ ಸೆನ್ಸ್ ಭಾಷೆ ಅನ್ನೋದನ್ನು ಹಿಂದಿನಲ್ಲಿ ಹೇಳಿ ಒಂದು ಮಾತನ್ನು ಹೇಳ್ತಾರೆ. ಯಾವುದೇ ಭಾಷೆಯನ್ನು ಕಲ್ತ್ಕೋಬೇಕಾದ್ರೆ ನಿಮ್ಮ ಇಲಾಖೆಯ ಮುಖ್ಯಸ್ಥರು ಯಾರಿರ್ತಾರೆ ಅವರನ್ನು ನಿನ್ನ ಕಚೇರಿ ಕಳಿಬೇಡ, ನೀನೇ ಅವ್ರ ಕಚೇರಿಗೆ ಹೋಗಿ ಕುಳಿತುಕೋ. ಆಪ್ ಜಾಯಿಯೇ, ಆಪ್ಕಾ ಚೇರ್ಮನ್ ಕಾ ಪಾಸ್ ಆಪ್ ಬಾತ್ ಕೀಜಿಯೇ, ಆಪ್ಕಾ ಸೆಕ್ರೆಟರಿ ಕಾ ಆಫೀಸ್ ಜಾಯಿಯೇ ಉಧರ್ ಬಾತ್ ಕೀಜಿಯೇ, ಆಪ್ಕಾ ಸೂಪರಿಂಟೆಂಡೆಂಟ್ ಕಾ ಆಫೀಸ್ ಕೋ ಜಾಯಿಯೇ ಆಪ್ ಬಾತ್ ಕೀಜಿಯೇ, ಕೈಸಾ ಚಲ್ ರಹೆ, ಕ್ಯಾ ಕ್ಯಾ ಕರ್ ರಹೆ, ಕೈಸಾ करना, एडमिनिस्ट्रेशन में Hindi कैसा करने को होता है, ये सभी कीजिए कर ಅಂತ ಹೇಳಿ ನಾನು ಬೇಕಾದ್ರೆ ಇವಾಗ ಸುಮಾರು ಹೊತ್ತು ಮಾತಾಡ್ತೀನಿ ಹಿಂದಿನ. ಹಾಗಾಗಿ ನನಗೆ ಹೇಳಿದ ಮೇಲೆ ನಾನು ಇವತ್ತು ಸುಮಾರು 3 ತಿಂಗಳಲ್ಲಿ ಸ್ವಲ್ಪ ಒಂದು ಇಲಾಖೆಯನ್ನು ಸಣ್ಣ ಪುಟ್ಟಕ್ಕೆ ಹೊರತುಪಡಿಸಿ ತಪ್ಪುಗಳನ್ನು ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಆಗಿದೆ.